ಆತ್ಮೀಯರೇ ನಮಸ್ಕಾರ, ಬೆಳಗಿನ ಶುಭೋದಯ ಎಲ್ಲರಿಗೂ. ನಾನು Katte Eriswamy 76 Venkatapur. ಇಂದಿನ ವಿಡಿಯೋದಲ್ಲಿ ಒಂದು ರೋಚಕವಾದ ಒಂದು ಕಥೆಯನ್ನು ನಾನು ತಗೊಂಡು ಬಂದಿದ್ದೀನಿ. ಆ ಕತೆ ಹೆಸರು ಬಂದ್ಬಿಟ್ಟು ಕರ್ಮದ ಜೊತೆ ಆಟವಾಡಬೇಡಿ ಅಂತ. ನೋಡಿ, ಒಂದು ಹಳ್ಳಿಯಲ್ಲಿ ಇಬ್ಬರು ಸ್ನೇಹಿತರು ಇರ್ತಾರೆ. ಅವರು ಒಂದು ಸಿಟಿಗೆ, ಒಂದು ನಗರಕ್ಕೆ ಬರ್ತಾರೆ. ಬಂದು ಅಲ್ಲಿ ಒಂದು ಸಾಕಷ್ಟು ದುಡಿತಾ, ಒಂದು ಶ್ರಮ ವಹಿಸಿ ದುಡಿತಾರೆ. ದುಡಿದಿರುವಂಥ ಹಣದಲ್ಲಿ ಅವರು ಒಂದು ನಾವ್ಯಾಕೆ ಒಂದು ಹೋಟ್ಲ ಕಟ್ಟಬಾರ್ದು ಅಂತೇಳಿ ಒಂದು ಹೋಟ್ಲ ಒಂದು ನಿರ್ಮಾಣ ಮಾಡ್ತಾರೆ ಆ ಸಿಟಿಯಲ್ಲಿ. ಆ ಹೋಟ್ಲ ನಿರ್ಮಾಣ ಮಾಡಿದ್ಮೇಲೆ ಆ ಹೋಟೆಲ್ ಇವರೇನು ಸರ್ವಿಸ್ ಕೊಡ್ತಾ ಇದ್ರಲ್ಲ, ತುಂಬ ಚೆನ್ನಾಗಿ ಸಾಕಷ್ಟು ಜನ ಅಲ್ಲಿ ಬರೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಂದು ಆ ಹೋಟ್ಲು ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೀತೈತೆ. ಆ ಬಂದಿರುವಂಥ ಹೋಟೆಲ್ ಮಾಡಿರುವಂಥ ಬಂದಿರುವ ಹಣದಲ್ಲಿ ಲಾಭವನ್ನು ಇವರು ಅರ್ಧ ಅರ್ಧ ಹಂಚ್ಕೊಳ್ತಾ ಇರ್ತಾರೆ. ಆದರೆ ಒಂದಿನ ಊಟ ಮಾಡಬೇಕಾದ್ರೆ ಇಬ್ಬರು ಸ್ನೇಹಿತರು ಒಬ್ಬನಲ್ಲಿ ಒಂದು ದುರಾಸೆ ಮೂಡುತ್ತೆ. ಏನಪ್ಪ ಅಂತಂದ್ರೆ, ಈ ಇಷ್ಟು ಹಣ ನಾವಿಬ್ರು ಹಂಚ್ಕೊಳ್ತಾ ಇದ್ವಿ ಬಂದಿರೋ ಹಣವನ್ನ, ಇವನೊಬ್ಬ ಇಲ್ಲ ಅಂದ್ರೆ ಈ ಹಣವನ್ನೆಲ್ಲ ನಾನೇ ತಗೋಬೋದಲ್ಲ ಅಂತೇಳಿ ಅವನಲ್ಲಿ ಒಂದು ಆಲೋಚನೆ ಶುರುವಾಗುತ್ತೆ. ಅವಾಗ ಅವನು ಏನ್ ಮಾಡ್ತಾನೆ, ಇವನು ಹೇಗಾದ್ರೂ ಮಾಡಿ ನಾನು ಸಾಯಿಸ್ಬಿಡ್ಬೇಕಲ್ಲ ಅಂತೇಳಿ ಅವನು ಇಬ್ಬರು ಪ್ರತಿದಿನ ಜೊತೆಯಾಗಿ ಊಟ ಮಾಡ್ತಾ ಇರ್ತಾರೆ. ಒಂದಿನ ಅವನು ಊಟ ಮಾಡುವಂತ ಆಹಾರದಲ್ಲಿ ವಿಷ ಸೇರಿಸಿ ಅವನನ್ನ ಸಾಯಿಸ್ಬಿಡ್ತಾನೆ. ನಂತರ ಅವನು ಸತ್ತ ಮೇಲೆ ಇವನು ಹೋಟೆಲವನ್ನ ಮುಂದುವರ್ಸ್ಕೊಂಡು ಹೋಗ್ತಾನೆ. ಆ ಹೋಟೆಲು ಸಾಕಷ್ಟು ಮತ್ತೆ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಹೋಗುತ್ತೆ. ಆಗ ಸಾಕಷ್ಟು ಹಣವನ್ನ ಇವನು ಗಳಿಸ್ತಾನೆ. ಜೊತೆಗೆ ಮನೆಯನ್ನ ಒಂದು ಖರೀದಿ ಮಾಡ್ತಾನೆ. ಹಾಗೆ ಸಾಕಷ್ಟು ಜಮೀನುಗಳನ್ನ ಖರೀದಿ ಮಾಡ್ತಾನೆ. ಅದಾದ್ಮೇಲೆ ಒಂದು ಮದುವೆಯನ್ನು ಕೂಡ ಇವನು ಮಾಡ್ಕೊಂತಾನೆ. ಮದುವೆ ಮಾಡ್ಕೊಂಡ್ಮೇಲೆ ಒಂದು ಮಗು ಆಗುತ್ತೆ. ಮಗು ಆದ್ಮೇಲೆ ಇವನು ಆ ಮಗುನ ಒಂದು ದೊಡ್ಡ ಮಟ್ಟದಲ್ಲಿ ಬೆಳೆಸ್ಬೇಕು, ಒಂದು ಜಾಬ್ ಕೊಡಿಸ್ಬೇಕಂತ ಅವನನ್ನ ಅಮೇರಿಕಕ್ಕೆ ವಿದ್ಯಾಭ್ಯಾಸಕ್ಕೆ ಕಳಿಸುತ್ತಾನೆ ಮಗನ. ಆ ಮಗನ ಅಮೇರಿಕಕ್ಕೆ ಕಳಿಸಿದ್ಮೇಲೆ ಆ ಮಗು ಅಲ್ಲಿ ಒಂದು ದೊಡ್ಡ ರೋಗಕ್ಕೆ ತುತ್ತಾಗ್ತದೆ. ಆಗ ಆ ದೊಡ್ಡ ರೋಗಕ್ಕೆ ತುತ್ತಾದ್ಮೇಲೆ ಇವನು ಏನ್ ಮಾಡ್ತಾನಪ್ಪ ಅಂತಂದ್ರೆ, ನನ್ನ ಮಗನ ಹೇಗಾದ್ರೂ ಆ ರೋಗದಿಂದ ವಾಸಿ ಮಾಡ್ಬೇಕು ಅಂತೇಳಿ ದೊಡ್ಡ ಹಾಸ್ಪಿಟ್ಲಿಗೆ, ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟ್ಲಿಗೆ ಆ ಮಗನನ್ನ ಸೇರಿಸ್ತಾನೆ. ಅಲ್ಲಿ ಆ ಹಣವನ್ನ ಖರ್ಚು ಮಾಡಿ ಆ ರೋಗ ವಾಸಿ ಆಗ್ಲಿಕ್ಕೆ ಖರ್ಚು ಮಾಡ್ತಾನೆ. ಆ ರೋಗ ಅಲ್ಲಿ ವಾಸಿ ಆಗಲ್ಲ. ಮತ್ತೇನ್ ಮಾಡ್ತಾನೆ, ಇನ್ನೂ ದೊಡ್ಡ ಹಾಸ್ಪಿಟ್ಲು ಯಾವುದೈತೆ ಅಂತ ತಿಳ್ಕೊಂಡು ಇನ್ನೂ ಅದಕ್ಕಿಂತ ದೊಡ್ಡ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಮಗನ ಸೇರಿಸ್ತಾನೆ. ಅಲ್ಲಿನೂ ಆ ರೋಗ ವಾಸಿ ಆಗಲ್ಲ. ಅಲ್ಲಿನೂ ಸಾಕಷ್ಟು ಹಣ, ತಾನೇನ್ ದುಡ್ದಿರ್ತಕ್ಕಂಥ ಹಣ ಮತ್ತೆ ಮನೆ, ಜಾಮೀನುಗಳನ್ನು ಏನ್ ಖರೀದಿ ಮಾಡಿರ್ತಾನೆ ಅವೆಲ್ಲವೂ ಮಾರಾಟ ಮಾಡ್ತಾನೆ ಮಗನಿಗೋಸ್ಕರ. ಆಗ ಅವನ ಏನು ಅಷ್ಟೆಲ್ಲ ಖರ್ಚು ಮಾಡಿದ್ರು ಆ ರೋಗ ವಾಸಿ ಆಗಲ್ಲ. ಆಗ ಅವನಲ್ಲಿ ಒಂದು ಯೋಚನೆ ಮಾಡ್ಕೋತ ಕೂತಿರ್ತಾನೆ. ಆಗ ಮಗ ಇನ್ನೇನು ಕೆಲವೊಂದು ಕ್ಷಣದಲ್ಲಿ ಸಾಯ್ಬೇಕಂತ ಕೊನೆ ಉಸಿರು ಎಳಿತಾ ಇರ್ತಾನೆ. ಆಗ ಮಗ ಅವನನ್ನ ಕರಿತಾನೆ, ಅಪ್ಪ ಅಪ್ಪ ಇಲ್ಲಿ ಬಾ ಅಂತ ಕರಿತಾನೆ. ಆಗ ಅವರಪ್ಪ ಬಂದು ಅವನ ಹತ್ರ ಬರ್ತಾನೆ. ಏನ್ ಮಗ ಅಂತಾನೆ. ನಾನು ಯಾರು ಕಂಡುಹಿಡಿದೆ ಅಂತ ಆ ಮಗ ಅಪ್ಪನನ್ನು ಕೇಳ್ತಾನೆ. ನೀನ್ ನನ್ನ ಮಗಪ್ಪ ಅಂತ ಕೇಳ್ತಾನೆ. ಇಲ್ಲಪ್ಪ, ನೀನು 20 ವರ್ಷದ ಹಿಂದೆ ನನ್ನ ವಿಷ ಹಾಕಿ ಕೊಂದಿದ್ಯಾ, ಆ ವಿಷ ಹಾಕಿ ಕೊಂದಿದ್ಯಲ್ಲ, ಆ ನಿನ್ನ ಸ್ನೇಹಿತನೇ ನಾನು ನಿನ್ನ ಮಗ ಆಗಿ ಬಂದಿದ್ದೀನಿ. ಈಗ ನನ್ನ ಪಾಲನ್ನ ನಾನು ತೆಗೆದುಕೊಳ್ಳೋದಕ್ಕಾಗಿ ನಾನು ನಿನ್ನ ಮಗ ಆಗಿ ಹುಟ್ಟು ಬಂದಿದ್ದೀನಿ. ಈಗ ನಾನು ಅದೇನು ತಗೋಬೇಕು ನನ್ನ ಪಾಲನ್ನ ತೆಗೆದುಕೊಂಡೆ, ನಾನೇನು ಇನ್ನೇನು ಹೋಗ್ತೀನಿ ಅಂತೇಳಿ ಆ ಮಗು ಅಂದ್ರೆ ಪ್ರಾಣವನ್ನ ಬಿಡ್ತದೆ. ಈ ಒಂದು ಕಥೆಯಲ್ಲಿ ನಾವು ನೋಡೋದೇನಪ್ಪ ಅಂತಂದ್ರೆ, ಬೇರೆಯವರ ಹಕ್ಕನ್ನು ತಿಂದು ಬೇರೆಯವರಿಗೆ ತೊಂದರೆ ಮಾಡಿ ಪಡೆದಿರುವ ಸುಖ ಬೆಲೆಯನ್ನ ಬಡ್ಡಿ ಸಮೇತ ನಾವು ಕಟ್ಟಬೇಕಾಗುತ್ತದೆ. ಹಾಗಾಗಿ ಕರ್ಮ is back ಅಂತಾರಲ್ಲ ಹಾಗೆ. ಹಾಗಾಗಿ ಅಟ್ಲೀಸ್ಟ್ ನಾವು ಬೇರೆಯವರಿಗೆ ಕೆಟ್ಟದ್ದು ಮಾಡದೆ ಒಂದು ಒಳ್ಳೆಯದನ್ನ ಮಾಡೋಣ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾವಾಗ ಇವತ್ತು ನಾವು ಕೆಟ್ಟದ್ದು ಮಾಡಿರ್ಬೋದು, ಆ ಕೆಟ್ಟದ್ದು ಮಾಡಿದ್ಮೇಲೆ ನಮ್ಗೆ ಖುಷಿ ಅನ್ಸಿರ್ಬೋದು, ಸಂತೋಷ ಅನ್ಸಿರ್ಬೋದು, ಆದರೆ ಅದು ರಿವರ್ಸ್ ಆಗಿ ನಮಗೆ ಬಂದೇ ಬರ್ತತೆ, ಅದು ವಾಪಸ್ ಕಿತ್ಕೊಂಡು ಹೋಗುತ್ತೆ ಅಂತ ನಾನು ಈ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯ್ತಾ ಅಂತಂದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ YouTube channel Katte Eriswamy 76 Venkatapura subscribe ಮಾಡಿ, ಹಾಗೆ ನನ್ನ Instagram page Katte Eriswamy 76 Venkatapura follow ಮಾಡಿ ಅಂತ ಹೇಳ್ತಾ ನನ್ನ ಒಂದು ಈ ವಿಡಿಯೋವನ್ನು ಕೊನೆಯದಾಗಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.